ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ನಮಸ್ತೆ ಸರ್.
ನಮಸ್ತೆ ಸರ್, ಹೇಳಿರಿ, ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ಮಾರುತಿ ಸುಜುಕಿ ಓಮಿನಿ.
ಹೌದು ಸರ್.
ಏನೈತೆ ರೀ ಮಾಡಲು?
ಎರಡು ಸಾವಿರ ಎಂಟು ಸರ್.
ಎರಡು ಸಾವಿರದ ಎಂಟು ಮಾಡಲ್ ಐತ್ರಿ?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ರಿ ಗಾಡಿಗೆ?
ಓನರ್ ನಾಲ್ಕು ಸರ್.
ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ ರೀ.
ಹೌದು ಸರ್.
ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಕಿಲೋಮೀಟ್ರ್ ಇದು ಓಡಿರೋದು?
ಒಂದು ಮೂವತ್ತು ಸರ್.
ಒಂದು ಲಕ್ಷದ ಮೂವತ್ತು ಸಾವಿರ ಓಡೈತೆ ರೀ.
ಹೌದು ಸರ್.
ಓಕೆ, ಇದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ, ಅಂದರೆ ಮೆಟೀರಿಯಲ್ ಚಲ್ತಿಯಲ್ಲಿ ಇರುವಂಥದ್ದು?
ಇಲ್ಲ, ಜೆನ್ಯೂನ್ ಜೆನ್ಯೂನ್ ರನ್ನಿಂಗ್ ಇದೆ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರು?
ಐದು ಟೈರ್ ಅರವತ್ತು ಪರ್ಸೆಂಟ್ ಐತೆ ಸರ್.
ಅರವತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ.
ಹೌದು ಸರ್.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಟಿದ್ದೀರಾ?
ಗಾಡಿ ಕಂಪ್ನಿ ವಾರಂಟಿ ಪೇಂಟ್ ಎಲ್ಲ ಕಂಪ್ನಿ ಕಂಡೀಷನ್ ಗಾಡಿ ಐತೆ ಸರ್.
ಓಕೆ, ತಾವು ಏನು ಪೇಂಟ್ ಮಾಡಿಸಿಲ್ಲ, ಕಂಪ್ನಿ ಪೇಂಟ್ ಏನು ಬಂದಿರೋದು ಅದೇ ಇಟ್ಟಿದ್ದೀರಾ?
ಹಾಂ, ಅದು ಐತೆ ಸರ್, ಅದು ಐತೆ.
ಓಕೆ, ಇಂಜನ್ ಬಂದುಬಿಟ್ಟು ಶಿವಲ್ ಇಂಜನ್ ಐತ್ರೋ ಏನು ಕೆಲಸ ಆಗೈತೆ ರೀ?
ಏ ಇಂಜನ್ ಕೆಲಸ ಏನು ಮಾಡಿಸಿ, ಇಂಜನ್ ಹೆಂಗೈತೆ, ಶೀಲ್ಡ್ ಇಂಜನ್ ಐತೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ. ಗಾಡಿಗಂತೂ ನಿಮ್ಮದು ಪೇಂಟ್ ಆಗಿಲ್ಲ ಅಂತಂದರೆ ಕಂಪ್ನಿ ಪೇಂಟ್ ಏನಿದೆ ಅದೇ ಇಟ್ಟಿದ್ದೀರ ಅಂತ ಅಂದ್ರಿ. ಅಂದರೆ ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಹ್ಞೂ. ಇಲ್ಲ ಸರ್, ಏನಿಲ್ಲ ಸರ್, ಏನಿಲ್ಲ ಸರ್, ಸಣ್ಣ ಪುಟ್ಟ ಕೆಲಸ ಏನಿಲ್ಲ.
ನಿಮ್ಮ ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ.
ಹೌದು ಸರ್, ಹೌದು ಸರ್.
ಸರ್, ಏನು ಬರ್ತೈತೆ ರೀ ಮೈಲೇಜ್ ಎಲ್ಲ?
ಅದು ಎಲ್ ಪಿ ಜಿಗೆ ಮುನ್ನೂರು ಐತ್ರಿ, ಪೆಟ್ರೋಲಿಗೆ ಹದಿನೈದು ಐತ್ರಿ ಸರ್.
ಎಲ್ ಪಿ ಜಿ ಕೂಡ ಐತ್ರಿ ಗಾಡಿಗೆ ಫಿಟ್ನೆಸ್ಸು?
ಹೌದು ಹೌದು ಸರ್, ಹೌದು ಸರ್.
ಓಕೆ, ಇನ್ನು ಇಂಟೀರಿಯರ್ ಎಲ್ಲ ಒಳಗಡೆ ಫೀಚರ್ಸು ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಇಲ್ಲ, ಕಂಪ್ನಿ ಗಾಡಿ ಹೆಂಗೈತೆ ಹಂಗೆ ಇದೆ.
ಓಕೆ, ಅಂದರೆ ಗಾಡಿ ಒಳಗೆ ಇವಾಗ ಸೀಟ್ ಕುಷನ್ ಆಗಿರ್ಬೋದು, ಮ್ಯೂಸಿಕ್ ಸಿಸ್ಟಮು, ಕೆಳಗಡೆ ಮ್ಯಾಟು ಎಲ್ಲ ಕರೆಕ್ಟ್ ಇದ್ದರೆ?
ಸೀಟ್ ಕುಷಿಂಗ್ ಮಾಡ್ತೀವಿ, ಎಲ್ಲ ಗಾಡಿ ಸೀಟ್ ಕುಷಿಂಗ್ ಐತಿ.
ಫೈವ್ ಸೀಟ್ರ್ ವೆಹಿಕಲ್ ಐತ್ರು, seven plus one eight seater ಇದೆಯಾ?
ಇದು seven plus one eight seater ರೀ.
ಓಕೆ, ಬಂಪರ್ ಆಗಿರ್ಬೋದು, ಕ್ಯಾರಿಯರು ಎಕ್ಸ್ಟ್ರಾ ಫಿಟೆಡ್ ತಮ್ಮ ಕಡೆಯಿಂದ?
ಇಲ್ಲ, ಬಂಪರ್ ಕ್ಯಾರ್ ಏನಿಲ್ಲ ರೀ.
ಪೂರ್ತಿ ಗಾಡಿ ಮಾತ್ರ ಪ್ಲೇನ್ ಐತ್ರಿ?
ಹೌದು ಸರ್.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಸರ್?
ಅದು ಎಷ್ಟು ಇನ್ನೂ ಎರಡು ಸಾವಿರ ಇಪ್ಪತ್ತೆಂಟು ಮಟ್ಟ ಐತೆ sir.
Okay, insurance?
Insurance fresh.
Insurance ಕೂಡ ತಾವು ಕಟ್ಸಿದ್ರೆ ಫ್ರೆಶು?
ಹೌದು, ಕಟ್ಟಿ ಸಿ ಸಿ ಕೊಡ್ತೀವಿ ಸರ್.
ಓಕೆ, ಇವಾಗ ಕಟ್ಟಿದಿರೋ ಏನು ಕಟ್ಟಿ ಕೊಡ್ತೀರಾ?
ಈಗ ಕಟ್ಟಿ ಸಿ ಸಿ ತೊಗೊಂಡು ಕೊಡ್ತೀವಿ, ಯಾರು ವ್ಯಾಪಾರ ಆಗಿತ್ತು ಅವ್ರು ಇನ್ನೂ ಕಟ್ಟಿಲ್ಲ.
ಓಕೆ, ಇವಾಗ ಲ್ಯಾಪ್ಸ್ ಆಗೈತೆ ರೀ ಇನ್ಶೂರೆನ್ಸ್. ಗಾಡಿ ಯಾರು ತೊಗೊಂತಾರಲ್ಲ ಅವ್ರಿಗೆ ನೀವು ಕಟ್ಟಿ ಕೊಡ್ತೀರಾ ಫ್ರೆಶ್ ಆಗಿ?
ಹೌದು ಸರ್, ಹೌದು ಸರ್.
ಓಕೆ ಸರ್, ಏನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಇದು ಒಂದು ತಡ ಸರ್, ಒಂದು ಏನು ಐದು ಹತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ಕೊಡ್ತೀವಿ ಸರ್.
ಎಷ್ಟು ಹೇಳಿದ್ರೆ ಒಂದ್ರ ಮ್ಯಾಗ?
ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ.
ಓಕೆ, ಹೆಚ್ಚು ಕಡಿಮೆ ಕೊಡ್ತೀರಾ ಇದರಲ್ಲಿ ಕೂಡ?
ಹೌದು ಸರ್, ಕೊಡ್ತೀವಿ, ಹೆಚ್ಚಿಗೆ ಕೊಡ್ತೀವಿ.
ಮಾಡಲು ಎರಡು ಸಾವಿರದ ಎಂಟು ಮಾಡಲ್ ಐತ್ರಿ, ತಾವು ಆಲ್ರೆಡಿ ಓನರು ನಾಲ್ಕು ಆಗಿದಾರಲ್ಲ?
ಹೌದು ಸರ್.
ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ ಸರ್. ನಮ್ಮ ಕಡೆಯಿಂದ ತೊಗೊಂಡ್ರೆ ಹೆಚ್ಚು ಕಡಿಮೆ ಅಂದ್ರಲ್ಲ, ಏನು ಮಾಡ್ಕೊಡ್ತೀರಾ ನೆಗೆಶ್ಬಲ್?
ಹೌದು. ಏನು ಒಂದು ನಲ್ವತ್ತು ಮಟ ರೀ.
ಹತ್ತು ಸಾವಿರ ರೂಪಾಯಿ ನೆಗೆಶ್ಬಲ್ ಮಾಡಿದ್ರು ಕೂಡ ಒಂದು ಲಕ್ಷದ ನಲ್ವತ್ತು ಸಾವಿರ ಗಾಡಿ ಕೊಡ್ತೀರಾ?
ಹಾಂ, ನಲ್ವತ್ತು ಇನ್ನೊಂದು ಬಂದರೆ ಇನ್ನೊಂದು ಎರಡು ಮೂರು ಸಾವಿರ ರೂಪಾಯಿ ಹೆಚ್ಚಿಗೆ ಕೊಡ್ತೀವಿ.
ಓಕೆ, ಇದು ಗಾಡಿ ಇರುವಂಥ ಲೊಕೇಶನ್ನು?
ಡಿಸ್ಟಿಕ್ ಹಾವೇರಿ, ತಾಲೂಕು ಬ್ಯಾಡಗಿ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್ ಸರ್.
ಅಪ್ಡೇಟ್ ಮಾಡಿರ್ತೇನೆ ರೀ, ನೋಡಿರಿ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir.
Okay, thank you.